ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳ ಬೆಲೆ ಭಾರಿ ಕುಸಿತ ಕಂಡಿದೆ. ಕೊಪ್ಪಳ ಮಾರುಕಟ್ಟೆಗೆ ಅಪಾರ ಮೆಕ್ಕೆಜೋಳ ರವಾನೆ ಆಗ್ತಾ ಇದೆ. ಆದರೆ ಖರೀದಿ ಕೇಂದ್ರ ಮಾತ್ರ ಇನ್ನೂ ಆರಂಭ ಆಗದೇ ಇರೋದ್ರಿಂದ ರೈತರಿಗೆ ಬಹಳಷ್ಟು ಸಮಸ್ಯೆ ಎದುರಾಗ್ತಾ ಇದೆ. ಕ್ವಿಂಟಲ್ಗೆನೆ ಕೇವಲ ಸಾವಿರದ ಏಳ್ನೂರರಿಂದ ಸಾವಿರದ ಎಂಟುನೂರು ರೂಪಾಯಿ ದರ ಇದೆ. APMCಗೆ ಈಗಾಗಲೇ ಆರು ಲಕ್ಷ ಕ್ವಿಂಟಲ್ ಮೆಕ್ಕೆಜೋಳ ರವಾನೆಯಾಗಿದೆ. ಈ ಬಾರಿ ಒಂದು ಪಾಯಿಂಟ್ ಆರು ಐದು ಲಕ್ಷ ಹೆಕ್ಟೇರ್ನಲ್ಲಿ ರೈತರು ಬಿತ್ತನೆಯನ್ನ ಮಾಡಿದ್ದಾರೆ. ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನ ತೆರೆಯುವಂತೆ ರೈತರು ಆಗ್ರಹಿಸ್ತಾ ಇದ್ದಾರೆ. ಆದರೂ ಕೂಡ ಮೆಕ್ಕೆಜೋಳ ಖರೀದಿ ಕೇಂದ್ರ ಇನ್ನೂ ಪ್ರಾರಂಭ ಆಗಿಲ್ಲ. ಮಾರುಕಟ್ಟೆಗೆ ಮಾತ್ರ ಅಪಾರ ಪ್ರಮಾಣದಲ್ಲಿ ಮೆಕ್ಕೆಜೋಳ ರವಾನೆ ಆಗ್ತಾ ಇದೆ. ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳದ ದರ ಪಾತಾಳಕ್ಕೆ ಇಳಿದಿದೆ. ಪ್ರತಿ ಕ್ವಿಂಟಲ್ಗೆ ಸಾವಿರದ ಏಳ್ನೂರರಿಂದ ಸಾವಿರದ ಎಂಟುನೂರು ರೂಪಾಯಿ ಇರುವಂತಹ ಮೆಕ್ಕೆಜೋಳದ ಬೆಲೆ ಇನ್ನು ಕೊಪ್ಪಳ APMCಗೆ ಬಂದಿರೋದು ಆರು ಲಕ್ಷ ಕ್ವಿಂಟಲ್ ಮೆಕ್ಕೆಜೋಳ. ಕಳೆದ ವರ್ಷ ಮಾರುಕಟ್ಟೆಗೆ ಹದಿನೈದು ಪಾಯಿಂಟ್ ಐದು ಏಳು ಲಕ್ಷ ಕ್ವಿಂಟಲ್ ಮೆಕ್ಕೆಜೋಳ ಇತ್ತು. ಆದರೆ ಕಳೆದ ವರ್ಷ ಸರಾಸರಿ ಕ್ವಿಂಟಲ್ಗೆನೆ ಎರಡು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿಗೆ ಮೆಕ್ಕೆಜೋಳ ಮಾರಾಟವಾಗಿತ್ತು.
ರಾಜ್ಯದ ಕಬ್ಬು ಬೆಳೆಗಾರರಿಗೆ ಬೆಲೆ ಹೆಚ್ಚಳದಿಂದ ಖುಷಿಗೊಂಡರೆ, ಇನ್ನೊಂದು ಕಡೆ ರಾಜ್ಯದಲ್ಲಿ ಮೆಕ್ಕೆಜೋಳ ಬೆಳ ಬೆಳೆದಂಥ ರೈತರಿಗೆ ಬೆಲೆ ಇಲ್ಲ. ಕಳೆದ ತಿಂಗಳ ನಮಗೆ ಎರಡು ಸಾವಿರದ ಮುನ್ನೂರು ನಾಲ್ಕುನೂರು ರೂಪಾಯಿ ಬೆಲೆ ಇತ್ತು. ಈ ಈ ಸಲ ಈಗ ನಮಗೇನೈತೆ ಒಂದು ಸಾವಿರ ಒಂದು ಸಾವಿರದ ಒಂದುನೂರು ಎರಡುನೂರು ಮುನ್ನೂರು ರೂಪಾಯಿ ಬೆಲೆ, ಹದಿನೈದು ನೂರು ತನಕ ಅಷ್ಟೇ ಮಾರಾಟ ಆಗುತ್ತೆ. ಇದಕ್ಕಿಂತ ಹೆಚ್ಚಿಗೆ ಬೆಲೆ ಹೋಗಿಲ್ಲ. ರೈತರಿಗೆ ನಾವು ಗೊಬ್ಬರ ಬೀಜ ಎಲ್ಲ ಬಿತ್ತಿದ್ದು ಖರ್ಚಾಯ್ತು. ಒಂದು ಎಕರೆಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಇವತ್ತು ನಮ್ಗೆ ಬೆಲೆ ಇಲ್ದಂತಾಗೈತಿ. ಶೀಘ್ರದಲ್ಲಿ ಸರ್ಕಾರ ಇವತ್ತು ಬೆಂಬಲ ಬೆಲೆನ ಕೇಂದ್ರ ಸರ್ಕಾರ ಏನೈತಿ ಇಪ್ಪತ್ನಾಲ್ಕು ನೂರು ರೂಪಾಯಿ ಘೋಷಣೆ ಮಾಡ್ಯಾರ, ಅದರ ಅದರ ರೇಟ್ಗೆ ಆದ್ರೂ ಖರೀದಿ ಕೇಂದ್ರ ತೆರೆದು ಅನುಕೂಲ ಮಾಡ್ಬೇಕು ಅಂತ ನಾವು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿವಿ.
ಸರ್, ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೆಕ್ಕೆಜೋಳ ಆವಕ ನಮಗೆ ಹದಿನೈದು ಲಕ್ಷ ಐವತ್ಮೂರು ಸಾವಿರ ಆವಕ ಇತ್ತು. ರೇಟ್ ಬಂದು ಮಾಡೋ ರೇಟು ಎರಡು ಸಾವಿರದ ಎರಡುನೂರ ತೊಂಬತ್ತೊಂದು ರೂಪಾಯಿ ಇತ್ತು. ಅದೇ ಈ ಈ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಇಲ್ಲಿವರೆಗೂ ನವಂಬರ್ ಇಪ್ಪತ್ನಾಲ್ಕರವರೆಗೂ ಈಗಾಗಲೇ ಐದು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ಕ್ವಿಂಟಲ್ಸ್ ಅವಕ ಇದೆ. ರೇಟು ಎರಡು ಸಾವಿರ ಒಳಗೆ ಇದೆ, ಹದಿನೆಂಟುನೂರರಿಂದ ಹತ್ತೊಂಬತ್ತು ನೂರು ತನಕ ಇದೆ.
ಅದೇ ಸುತ್ತ ಮಾಡು.